ನಿರ್ಮಿತಿ ಕೇಂದ್ರ ಒಂದು ಪ್ರಕರಣವನ್ನು ಉಲ್ಲೇಖ ಮಾಡ್ತಾ ಬಂದಿದ್ರು. ಏನಂತಂದರೆ ಹೈಕೋರ್ಟ್ನಲ್ಲಿ ಸ್ಟೇ ಇದೆ, ಸ್ಟೇ ಇದೆ, ಸ್ಟೇ ಇದೆ ಅಂತ. ಅದು ಯಾವ ಪ್ರಕರಣ ಅಂದರೆ ಮೇದಹಳ್ಳಿ ಚಿತ್ರದುರ್ಗ ನಿರ್ಮಿತಿ ಕೇಂದ್ರಕ್ಕೆ ಸಂಬಂಧಪಟ್ಟಂತೆ ಆ ಪ್ರಕರಣದಲ್ಲಿ ಇದ್ದಂಥ ಸ್ಟೇನ ಇವರು ಕಳೆದ ಐದಾರು ವರ್ಷಗಳಲ್ಲಿ ನಿರಂತರವಾಗಿ ಉಲ್ಲೇಖ ಮಾಡ್ತಾ ಬಂದಿದ್ರು. ನಾವು ಸಾರ್ವಜನಿಕ ಪ್ರಾಧಿಕಾರ ಅಲ್ಲ, ಹೈಕೋರ್ಟಿಂದ ಸ್ಟೇ ಇದೆ ಅಂತ. ಆ ಪ್ರಕರಣದಲ್ಲಿ ಕೂಡ ಆಗಸ್ಟ್ ಆರನೇ ತಾರೀಕು ಹೋದ ತಿಂಗಳು ಆ ಪ್ರಕರಣವನ್ನು ವಜಾ ಮಾಡಿ ಹೈಕೋರ್ಟ್ ಐವತ್ತು ಸಾವಿರ ರೂಪಾಯಿ ದಂಡ ವಿಧಿಸಿದೆ ಮೇದಹಳ್ಳಿ ನಿರ್ಮಿತಿ ಕೇಂದ್ರಕ್ಕೆ. ಮತ್ತು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಈಗ ಈ ಈಗಿನ ಜಿಲ್ಲಾಧಿಕಾರಿಗಳು ಬಂದಾಗ ನಾವು ಹೆಚ್ಚಿನ ಅರ್ಜಿಗಳು ಹಾಕಿಲ್ಲ. ಹಿಂದಿನ ಜಿಲ್ಲಾ ಕ ಜಿಲ್ಲಾಧಿಕಾರಿಗಳಿದ್ದ ಹಾಕಿದವು, ಅವು ಈಗ ಪ್ರಕರಣಗಳು ಇತ್ಯರ್ಥ ಆಗ್ತಾ ಇದೆ ಒಂದೊಂದೇ ಒಂದೊಂದೇ ಒಂದೊಂದೇ. ಸುಮಾರು ಹತ್ತಕ್ಕೂ ಹೆಚ್ಚು ಪ್ರಕರಣಗಳು ನಮ್ಮ ಪ್ರಕರಣದಲ್ಲಿ ಇತ್ಯರ್ಥ ಆಗಿದ್ದಾವೆ, ನಮ್ಗೆ ಮಾಹಿತಿಯನ್ನು ಕೊಡಿಸಿದ್ದಾರೆ. ಆದರೆ ಹಿಂದೆ ಏನಿತ್ತು ಅಂತಂದರೆ ನಿರ್ಮಿತಿ ಕೇಂದ್ರ ಕಾಸ್ಟ್ ಎಫೆಕ್ಟಿವ್ ಹೌಸ್ ಕನ್ಸ್ಟ್ರಕ್ಷನ್ಸ್ಗೆ ಗೋಸ್ಕರನೇ ಮಾಡಿದ್ದಂಥ ಒಂದು ಪ್ರಾಧಿಕಾರ ಸಂಸ್ಥೆ ಆಗಿತ್ತು. ಕಾಸ್ಟ್ ಎಫೆಕ್ಟಿವ್ ಹೌಸ್ ಆಮೇಲೆ ಜಾಬ್ ಸೃಷ್ಟಿ ಮಾಡಬೇಕು ಅಂಥೇಳಿ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಉದ್ಯೋಗ ಸೃಷ್ಟಿ ಮಾಡಿಲ್ಲ. ವೆಲ್ಡಿಂಗ್ ಆಯಿತು, ಮೇಸ್ನರಿ ಆಯಿತು, ಆ ಥರದ ಸಣ್ಣ ಸಣ್ಣ ಈಗ ಬಸ್ ಸ್ಟ್ಯಾಂಡು, ಬಸ್ ಶೆಲ್ಟರ್ಸ್ ಎಲ್ಲ ನಿರ್ಮಾಣ ಮಾಡ್ತಾರೆ, ಸ್ಥಳೀಯರಿಗೆ ಉದ್ಯೋಗ ಕೊಡಬೇಕು, ಆ ಥರದ್ದು ಯಾವುದೂ ಇಲ್ಲ. ಈಗ ಎಲ್ಲರಿಗೂ ರಾಜಕಾರಣಿಗಳಿಗೆ, ನಮ್ಮ ಶಾಸಕರಿಗೆ, ಸಂಸದರಿಗೆ ಯಾಕೆ ನಿರ್ಮಿತಿ ಕೇಂದ್ರ ಅಷ್ಟು ಅಚ್ಚುಮೆಚ್ಚಾಗಿದೆ ಅಂದರೆ ಅಲ್ಲಿ ಎರಡು ಕೋಟಿವರೆಗೂ ವಿನಾಯಿತಿ ಇದೆ. ಮತ್ತು ಅಲ್ಲಿ ಯಾರು ಡ್ರಾ ಮಾಡ್ತಾರೆ, ಈಗ ಅವರೇ ಡ್ರಾ ಮಾಡ್ತಾರೆ ಅಂದರೆ ಅದಕ್ಕೆ ಪಾರದರ್ಶಕವಾಗಿ ಅವರು ಆಡಿಟ್ ಮಾಡಬೇಕು ಥರ್ಡ್ ಪಾರ್ಟಿಯಿಂದ. ಅವರೇ ಯಾರನ್ನೋ ಸೆಲೆಕ್ಟ್ ಮಾಡ್ತಾರೆ ಆಡಿಟರ್ನ, ಅವರು ಆಡಿಟ್ ಮಾಡ್ತಾರೆ, ಮತ್ತು ಅದನ್ನು ಬಹಿರಂಗ ಬಹಿರಂಗ ಕೂಡ ಪ ಪಡಿಸ್ತಾ ಇಲ್ಲ. ಈ ರೀತಿ ಪ್ರಕರಣಗಳು ಅಂದರೆ ಪಾರದರ್ಶಕತೆಯಲ್ಲಿ ಸೊನ್ನೆ ಇದೆ ನಮ್ಮ ಶಿವಮೊಗ್ಗ ಜಿಲ್ಲಾ ನಿರ್ಮಿತಿ ಕೇಂದ್ರ. ಇದು ಕಾನೂನಾತ್ಮಕವಾಗಿ ಇದು ತಪ್ಪು ನಡೆ. ಈಗ ನಾವು ಜಿಲ್ಲಾಧಿಕಾರಿಗೂ ಹೇಳಿದ್ವಿ, ಈ ಈ ಹೋದ ತಿಂಗಳ ಪ್ರಕರಣ ಏನು four one A four one B ಬಿಡುಗಡೆ ಮಾಡಬೇಕು ಅಂತ ಆದೇಶ ಮಾಡಿದೆಯಲ್ಲ, ಅದರಂತೆ ಬಿಡುಗಡೆ ಮಾಡಿ ಅಂತೇಳಿ ನಮ್ಮ ಆಗ್ರಹ ಇದೆ. ಇದು ನಿರ್ಮಿತಿ ಕೇಂದ್ರಕ್ಕೆ ಸಂಬಂಧಪಟ್ಟಂತೆ. ಮತ್ತು ನಾವು ನಿರ್ಮಿತಿ ಕೇಂದ್ರಕ್ಕೆ ನಮ್ಮ ಸೊರಬ ತಾಲೂಕಿನಲ್ಲಿ ವಾಟರ್ ಫಿಲ್ಟ್ರ್ ಒಂದು ಮೂವತ್ತು ಲಕ್ಷಕ್ಕೆ ಇನ್ಸ್ಟಾಲ್ ಮಾಡಿದರು ಹಲವಾರು ಶಾಲೆಗಳಲ್ಲಿ. ಅದ್ರ ಪ್ರ ಸಂಬಂಧಪಟ್ಟಂತೆ ನಾವು ಜಿ ನೇರವಾಗಿ ಜಿಲ್ಲಾಧಿಕಾರಿ ಕಚೇರಿಗೆ ಅರ್ಜಿಯನ್ನು ಸಲ್ಲಿಸಿದ್ವಿ. ಅಲ್ಲಿಯೂ ಕೂಡ ಅವರು ವರ್ಗಾವಣೆಯನ್ನೇ ಮಾಡಲಿಲ್ಲ ಹಿಂದಿನ ಜಿಲ್ಲಾಧಿಕಾರಿ ಇದ್ದಂಥ ಸಂದರ್ಭದಲ್ಲಿ. ಯಾಕಂದರೆ ಈಗ ಇವರು ನಾವು ಇದ ಮಾಡಿಲ್ಲ ಅದು ಇದು ಅಂತಾರೆ, ಆದರೆ ಇವರು ವರ್ಗಾವಣೆಯನ್ನೇ ಮಾಡಿಲ್ಲ. ಆವಾಗ ಜಿಲ್ಲಾಧಿಕಾರಿ ಕಚೇರಿ ಕೂಡ ಅವ್ರಿಗೆ ಸಾಥ್ ಕೊಟ್ಟು ಹಲವು ಈಗ ಅದು ಕೂಡ ವಿಚಾರಣೆ ಬ ಹಂತದಲ್ಲಿದೆ. ಯಾಕಂದರೆ ಅವರು ಇನ್ಸ್ಟಾಲ್ ಮಾಡಿದರೆ ಕೆಲವು ಕಡೆ ನಾವು ಹೋಗಿ ವಿಚಾರಿಸಿದಾಗ ಕೆಲವು ಕಡೆ ಇರಲಿಲ್ಲ. ಆವಾಗ ನಾವು ಕೇಳಿದ್ವಿ, ಅದು ಆರ್ ಟಿ ಎಲ್ ಕೊಡಿ ಅಂದ್ವಿ, ಅದು ಅವರು ನೀವು ಮೂಲ ಪ್ರಾಧಿಕಾರ ಕೇಳಿ, ಅಲ್ಲಿ ಕೇಳಿ, ಇಲ್ಲಿ ಕೇಳಿ ಅಂತೇಳಿ, ಮತ್ತು ಅದೇ ಸಾರ್ವಜನಿಕ ಪ್ರಾಧಿಕಾರ ಅಂತ ಹೇಳೆಲ್ಲ ಉತ್ತರ ಕೊಟ್ಟಿದ್ದಾರೆ. ಆಮೇಲೆ ಹಲವಾರು ಈಗ ನೀರಾವರಿ ಯೋಜನೆಗಳನ್ನು ಕೂಡ ನಿರ್ಮಿತಿ ಕೇಂದ್ರಕ್ಕೆ ವಹಿಸಿದ್ದಾರೆ. ಶರಾವತಿ ನದಿ ತಡೆಗೋಡೆ ಅದು ಸುಮಾರು ನಾಲ್ಕು ಕೋಟಿ ಎಂಬತ್ತು ಲಕ್ಷ ರೂಪಾಯಿದು. ಅವರು ಈಗ ಅವ್ರಿಗೆ ಅಲ್ಲಿ ಏನದು ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸು, ಫಾರೆಸ್ಟ್ ಕ್ಲಿಯರೆನ್ಸ್ ಇದು ಯಾವುದೋ ಅವಶ್ಯಕತೆಯೇ ಇಲ್ಲ. ಅವರು ಬ್ಯಾಕ್ ಬ್ಯಾಕ್ ಎಂಡಲ್ಲಿ ಅವ್ರು ಏನು ಬೇಕಾದ್ರೂ ಮಾಡ್ಬೋದು ಅನ್ನೋಂಥ ವ್ಯವಸ್ಥೆ ಇದೆ. ಅದನ್ನು ನಾವು ಎನ್ ಜಿ ಟಿಲಿ ಚಾಲೆಂಜ್ ಮಾಡಿದ್ದೀವಿ, ಶರಾವತಿ ನದಿ ತಡೆಗೋಡೆ ಅಂದರೆ ಫ್ಲಡ್ ಪ್ಲೇನ್ ಎನ್ಕ್ರೋಚ್ಮೆಂಟ್ ಮಾಡಿ ಮಾಡಿರುವಂಥದ್ದು. ಹಾಗಾಗಿ ಹಿಂದೆ ನಿರ್ಮಿತಿ ಕೇಂದ್ರ ಕಾಸ್ಟ್ ಎಫೆಕ್ಟಿವ್ ಕ ಕನ್ಸ್ಟ್ರಕ್ಷನ್ಸು ಮತ್ತು ಸ್ಥಳೀಯರಿಗೆ ಉದ್ಯೋಗ ಉದ್ಯೋಗಾವಕಾಶ ಮತ್ತು ಒಂದು ಇಪ್ಪತ್ತು ಕೋಟಿ ಬಜೆಟ್ ಇತ್ತು ವಾರ್ಷಿಕ. ಈಗ ನೂರು ಕೋಟಿಗೂ ಅಧಿಕ ದಾಟಿದೆ. ಈಗ ಸಮುದಾಯ ಭವನಗಳ ವಿಚಾರದಲ್ಲಿ ಸುಮಾರು ಆರುನೂರು ಕೋಟಿ ಕಳೆದ ನಾಲ್ಕೈದು ವರ್ಷ ಸುಮಾರು ಆರುನೂರು ಕೋಟಿಗೂ ಹೆಚ್ಚು ಹಣ ಅವರಿಗೆ ಹೋಗಿದೆ. ಆದರೆ ಪಾರದರ್ಶಕತೆ ಇಲ್ಲ. ಹಾಗಾಗಿ ನಮಗೆ ಪಾರದರ್ಶಕತೆ ಬೇಕು ಮತ್ತು ಮಾಹಿತಿ ಹಕ್ಕು ಕಾಯ್ದೆ ಅನ್ವಯ ಅವರು ಪಾಲಿಸಬೇಕು ಕಡ್ಡಾಯವಾಗಿ ಅಂತೇಳಿ ನಮ್ಮ ಆಗ್ರಹ ಇದೆ.